ಮುರುಡೇಶ್ವರಕ್ಕೆ ಹೋಗ್ಲಿಕ್ಕೆ ಬೆಂಗಳೂರಿಂದ ಪ್ರತಿದಿನ ಟ್ರೈನ್ ಇರೋದು ನಿಮ್ಗೆ ಗೊತ್ತೇ ಇದೆ. ಇದ್ರ ಹಿಂದೆ ಕೂಡ ನಾವು ವಿಡಿಯೋ ಮಾಡಿದ್ದೇವೆ. ಈ ವಿಡಿಯೋದಲ್ಲಿ ಕೂಡ ನಾವು ಒಂದು ರೈಲಿನ ಬಗ್ಗೆ ಮಾಹಿತಿ ನೀಡಲಿದ್ದೇವೆ. ಇದರ ಹಿಂದೆ ಕೂಡ ಒಂದು ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋದಲ್ಲಿ ನಾವು ಬೆಂಗಳೂರಿಂದ ಮೈಸೂರಾಗಿ ಹೋಗುವ ಒಂದು ಟ್ರೈನ್ನ ಬಗ್ಗೆ ಮಾಹಿತಿ ಕೊಟ್ಟಿದ್ದೇವೆ. ಈ- ಈ- ಇದೀಗ ನಾವು ಕೊಡ್ತಿರೋ ಟ್ರೈನ್ ಮೈಸೂರಾಗಿ ಹೋಗೋದಿಲ್ಲ. ಇದ್ರ ಬಗ್ಗೆ ನಾವು ಡೀಟೇಲ್ ಆಗಿ ನೋಡೋಣ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಬೆಂಗಳೂರಿನಿಂದ ಮುರುಡೇಶ್ವರಕ್ಕೆ ಹಲವಾರು ಟ್ರೈನ್ಗಳಿವೆ. ಇಲ್ಲಿ ನೋಡ್ಬೋದು ನೀವು, ಪಂಚಗಂಗಾ ಎಕ್ಸ್ಪ್ರೆಸ್ ಆಗಲಿ, ಕಾರವಾರ ಎಕ್ಸ್ಪ್ರೆಸ್ ಆಗಲಿ, S M V B Murudeshwara express ಅಂತ ಮೂರು ಟ್ರೈನ್ ಇದೆ ನೋಡಿ. ಈ ಟ್ರೈನ್ಗಳ ಮೂಲಕ ನೀವು ಹೋಗ್ಬೋದು. ನಾವಿಲ್ಲಿ ಇವತ್ತು ನೋಡ್ತಾ ಇರೋ ಟ್ರೈನ್ ಪಂಚಗಂಗಾ ಎಕ್ಸ್ಪ್ರೆಸ್ ಅಂತ ಟ್ರೈನ್ ಇದೆ ನೋಡಿ, ಆ ಟ್ರೈನ್ ನೋಡ್ತಾ ಇದ್ದೇವೆ. ಇದ್ರ ಹಿಂದೆ ನಾವು ಮೈಸೂರಾಗಿ ಹೋಗೋ ಟ್ರೈನ್ ಬಗ್ಗೆ ಕೂಡ ಕೊಟ್ಟಿದ್ದೇವೆ. ಆ ವಿಡಿಯೋ ನೋಡಿಲ್ಲ ಅಂದ್ರೆ ನಾವು ಈ ವಿಡಿಯೋದ ಕೊನೆಯಲ್ಲಿ ಕೊಡ್ತೇವೆ, ಆ ವಿಡಿಯೋನ ಕೂಡ ಮಿಸ್ ಮಾಡದೆ ನೋಡಿ. ಈಗ ನಾವು ಪಂಚಗಂಗಾ ಎಕ್ಸ್ಪ್ರೆಸ್ ಟ್ರೈನ್ ಬಗ್ಗೆ ನೋಡೋದಾದ್ರೆ, ನೀವು ಮುರುಡೇಶ್ವರಕ್ಕೆ ಬೆಂಗಳೂರಿಂದ ಟೂರ್ ಹೋಗೋ ಪ್ಲಾನ್ ಮಾಡೋದಾದ್ರೆ ಇದೇ ಟ್ರೈನ್ ಬೆಸ್ಟ್ ಆಗಿದೆ. ಯಾಕೆ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ನೀವು ಬೆಂಗಳೂರಿಂದ ಹೊರಡ್ತೀರಾ. ಪ್ರತಿದಿನ ಇರ್ತದೆ ಈ ಟ್ರೈನ್, ಪ್ರತಿದಿನ ಇರ್ತದೆ, ವಾರದ ಎಲ್ಲ ದಿವಸ ಕೂಡ ಇರ್ತದೆ. ಇವತ್ತು ಸಂಜೆ ಆರು ಐವತ್ತಕ್ಕೆ ಹೊರಟು ನೀವು ನಾಳೆ ಬೆಳಿಗ್ಗೆ ಹೋಗಿ ನೀವು ಆರು ಗಂಟೆಗೆ ಹೋಗಿ ನೀವು ಬ ಮುರುಡೇಶ್ವರನೇ ಹೋಗಿ ತಲುಪಿರ್ತೀರಾ. ಬೆಳಿಗ್ಗೆ ಬೇಗ ಹೋಗಿ ನೀವು ಮುರುಡೇಶ್ವರಂನ ತಲುಪಿರ್ತೀರಾ. ಹಾಗಾಗಿ ನೀವು ಈ ರೀತಿಯಲ್ಲಿ ಹೋಗಿ ಬರೋದಾದ್ರೆ ನಿಮಗೆ ಸಂಜೆವರೆಗೆ ಪ್ಲೇಸ್ಗಳನ್ನ ನೋಡಲಿಕ್ಕೆ ಸಮಯ ಸಿಗ್ತದೆ. ನೀವು ಸಂಜೆ ಟ್ರೈನ್ ಮೂಲಕ ನೀವು ರಿಟರ್ನ್ ಬರ್ಬೋದು. ಹಾಗಾಗಿ ನೀವು ಇದೇ ಟ್ರೈನ್ನ ಆಯ್ಕೆ ಮಾಡ್ಕೊಳ್ಬೋದು. ಕೆ ಎಸ್ ಆರ್ ಬೆಂಗಳೂರಿಂದ ಸಂಜೆ ಆರು ಐವತ್ತಕ್ಕೆ ಹೊರಟು ಮುರುಡೇಶ್ವರ ಬಂದು ಬೆಳಿಗ್ಗೆ ಆರು ಗಂಟೆ ನಾಲ್ಕು ನಿಮಿಷಕ್ಕೆ ಬಂದು ನೀವು ರೀಚ್ ಆಗ್ತೀರಾ. ಈ ಟ್ರೈನ್ ಯಾವ ಸ್ಟೇಷನ್ಗಳಾಗಿ ಮುಂದೆ ಮುರುಡೇಶ್ವರನ ಹೋಗಿ ತಲುಪ್ತದೆ ಅಂತ ನೋಡೋದಾದ್ರೆ, ಬೆಂಗಳೂರಿಂದ ಹೊರಡೋದು ಇದು K S R Bengaluru railway station ಇಂದ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಇಂದ ಹೊರಡೋದು ಇದು. ಯಶವಂತಪುರ ಜಂಕ್ಷನ್ಗೆ ಬರುವಾಗ ಈ ಟ್ರೈನ್ ಏಳು ಗಂಟೆ ಆಗಿರ್ತದೆ, ರಾತ್ರಿ ಏಳು ಗಂಟೆ ಆಗಿರ್ತದೆ. ಕುಣಿಗಲ್ ರೈಲ್ವೆ ಸ್ಟೇಷನ್ ರಾತ್ರಿ ಏಳು ನಲವತ್ತೆರಡಕ್ಕೆ, ಚನ್ನರಾಯಪಟ್ಟಣನ ರಾತ್ರಿ ಎಂಟು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ, ಹಾಸನಕ್ಕೆ ರಾತ್ರಿ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷಕ್ಕೆ, ಹೊಳೆನರಸೀಪುರಕ್ಕೆ ರಾತ್ರಿ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಸುಬ್ರಹ್ಮಣ್ಯ ರೋಡ್ ರೈಲ್ವೆ ಸ್ಟೇಷನ್ ಬರುವಾಗ ರಾತ್ರಿ ಒಂದು ಗಂಟೆ ಇಪ್ಪತ್ತು ನಿಮಿಷ ಆಗಿರ್ತದೆ. ಪುತ್ತೂರು ಬೆಳಿಗ್ಗೆ ಎರಡು ಗಂಟೆ ಎಂಟು ನಿಮಿಷಕ್ಕೆ, ಬಂಟ್ವಾಳನ ಎರಡು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ, ಸುರತ್ಕಲ್ನ ಮೂರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಬಂದು ನೀವು ತಲುಪ್ತೀರಾ. ಇನ್ನು ಹೀಗೆ ಮುಂದೆ ಇದು ಮುಲ್ಕಿ, ಉಡುಪಿ, ಬಾರ್ಕೂರಾಗಿ ಹೋಗ್ತದೆ. ಉಡುಪಿಗೆ ನಮ್ಮ ಬೆಳಿಗ್ಗೆ ನಾಲ್ಕು ಗಂಟೆ ನಲವತ್ತು ನಿಮಿಷಕ್ಕೆ ಬರ್ತೀರಾ. ಕುಂದಾಪುರ ಕುಂದಾಪುರ ಮೂಕಾಂಬಿಕಾ ರೋಡ್, ಬೈಂದೂರು, ಭಟ್ಕಳ, ಮುರುಡೇಶ್ವರ, ಹೀಗೆ ಮುರುಡೇಶ್ವರನ ಹೋಗಿ ಬೆಳಿಗ್ಗೆ ಆರು ಗಂಟೆ ನಾಲ್ಕು ನಿಮಿಷಕ್ಕೆ ಹೋಗಿ ನೀವು ತಲುಪಿರ್ತೀರಾ. ಈ ರೀತಿಯಲ್ಲಿ ನೀವು ಈ ಟ್ರೈನ್ ಮೂಲಕ ಹೋಗ್ಬೋದಾಗಿದೆ. ಈ ಟ್ರೈನ್ನ ಟಿಕೆಟ್ ಪ್ರೈಸ್ ಬಗ್ಗೆ ನೋಡೋದಾದ್ರೆ, ಸ್ಲೀಪರ್ ಕೋಚ್ ಆದರೆ ಮುನ್ನೂರ ತೊಂಬತ್ತು ರೂಪಾಯಲ್ಲಿ ನೀವು ಹೋಗ್ಬೋದು. ನೀವು ಸ್ಲೀಪರ್ ಕೋಚಲ್ಲೇ ಹೋಗ್ಬೋದು, ಮುನ್ನೂರ ತೊಂಬತ್ತು ರೂಪಾಯಿ ಒಳಗಡೆ ಆಗ್ತದೆ. ಇನ್ನು ಎ ಸಿ ಕೋಚಲ್ಲಿ ಹೋಗ್ಬೇಕಂತಿದ್ರೆ ನೀವು ಒಂದು ಸಾವಿರದ ಇಪ್ಪತ್ತು ರೂಪಾಯಿ ಕೊಡಬೇಕಾಗ್ತದೆ. ಥರ್ಡ್ ಎ ಸಿ ಆದರೆ. ಸೆಕೆಂಡ್ ಎ ಸಿ ಆದರೆ ನಾಲ್ಕು ಸಾವಿರದ ನಾನ್ನೂರ ಮೂವತ್ತು. ಅದೇ ನೀವು ಫಸ್ಟ್ ಎ ಸಿಯಲ್ಲೇ ಹೋಗ್ತೀರಂದ್ರೆ ಎರಡು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಬೇಕಾಗ್ತದೆ. ಸ್ಲೀಪರ್ ಆದರೆ ಮುನ್ನೂರ ತೊಂಬತ್ತು, ಫಸ್ಟ್ ಎ ಸಿ ಆದರೆ ಎರಡು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಬೇಕಾಗ್ತದೆ. ಈ ರೀತಿಯಲ್ಲಿ ನೀವು ಫಸ್ಟ್ ಎ ಸಿ ಅಥವಾ ಸ್ಲೀಪರ್ ಯಾವುದ್ರ ಮೂಲಕ ಹೋಗ್ಬೋದು. ಸ್ಲೀಪರ್ ಕೋಚಲ್ಲೇ ಹೋಗಿ ನಿಮಗೆ ಕಡಿಮೆ ಆಗಬೇಕಂತಿದ್ರೆ. ಇನ್ನೀಗ ನೀವು ಹೋಗಿ ತಲುಪಿದ್ದೀರಾ, ಅಲ್ಲಿ ಪ್ಲೇಸ್ಗಳನ್ನೆಲ್ಲ ನೋಡ್ಕೊಂಡಾದ್ಮೇಲೆ ನೀವು ಇನ್ನು ರಿಟರ್ನ್ ಬರ್ಲಿಕ್ಕೆ ಕೂಡ ನಿಮಗೆ ಅದೇ ಟ್ರೈನ್ ರಾತ್ರಿ ಇರ್ತದೆ. ನೀವು ಪ್ಲೇಸ್ಗಳನ್ನ ಸಂಜೆ ಒಳಗೆಲ್ಲ ನೋಡಿಕೊಂಡು ಟೆಂಪಲ್ ಮತ್ತೆ ನೀವು ನೇತ್ರಾಣಿ ಐಲ್ಯಾಂಡಿಗೆ ಹೋಗೋದಾದ್ರೆ ಅಲ್ಲಿ ಹೋಗಿ ಬರೋದು. ಹೊನ್ನಾವರ ಕೂಡ ಮುರುಡೇಶ್ವರದ ಹತ್ತಿರದಲ್ಲೇ ಇದೆ. ನೀವು ಒಂದ್ ದಿವಸ ಇರೋದಾದ್ರೆ ಹೊನ್ನಾವರ ಕೂಡ ನೀವು ನೆಕ್ಸ್ಟ್ ಡೇ ಹೋಗಿ ಬರ್ಬೋದು. ನೀವು ಒಂದ್ ದಿವಸ ಇರೋದಾದ್ರೆ ಹೊನ್ನಾವರ ಕೂಡ ನೀವು ನೆಕ್ಸ್ಟ್ ಡೇ ಹೋಗಿ ಬರ್ಬೋದು. ಈ ರೀತಿ ನೀವು ಅಲ್ಲಿ ಪ್ಲೇಸ್ಗಳನ್ನೆಲ್ಲ ನೋಡಿಕೊಂಡು ನಿಮಗೆ ಪ್ರತಿದಿನ ರಾತ್ರಿ ನಿಮಗೆ ಒಂದು ಟ್ರೈನ್ ಇದೆ. ಇದೇ ಪಂಚಗಂಗಾ ಎಕ್ಸ್ಪ್ರೆಸ್ ರಿಟರ್ನ್ ಟ್ರೈನ್ ಇರ್ತದೆ. ರಾತ್ರಿ ಏಳು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಮುರುಡೇಶ್ವರ ರೈಲ್ವೆ ಸ್ಟೇಷನ್ ಇಂದ ಹೊರಡ್ತದೆ. ರಾತ್ರಿ ಏಳು ಗಂಟೆಗೆ ಹೊರಟು ಕೆ ಎಸ್ ಆರ್ ಬೆಂಗಳೂರಿಗೆ ನೀವು ಬರುವಾಗ ಬೆಳಿಗ್ಗೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಆಗಿರ್ತದೆ. ಬೆಳಿಗ್ಗೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಬಂದು ನೀವು ತಲುಪ್ತೀರಾ. ರಾತ್ರಿ ಹೊರಟ ನೀವು ಬೆಳಿಗ್ಗೆ ಬಂದು ಬೇಗ ಬಂದು ನೀವು ತಲುಪ್ತೀರಾ. ಕಡಿಮೆ ಖರ್ಚಲ್ಲಿ ನೀವೇನಾದರೂ ಹೋಗ್ಬೇಕಂತಿದ್ರೆ ಈ ರೀತಿಯಲ್ಲಿ ನಿಮ್ಮ ಪ್ಲಾನ್ನ ಮಾಡ್ಕೊಳ್ಬಹುದಾಗಿದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇನ್ನೊಂದು ಟ್ರೈನ್ ಬಗ್ಗೆ, ಕಾರವಾರ ಎಕ್ಸ್ಪ್ರೆಸ್ ಟ್ರೈನ್ ಬಗ್ಗೆ ಕೂಡ ನಾವು ಸದ್ಯದಲ್ಲೇ ಇನ್ನೊಮ್ಮೆ ವಿಡಿಯೋ ಮಾಡ್ತೇವೆ. ಆ ವಿಡಿಯೋನ ಕೂಡ ಮಿಸ್ ಮಾಡದೆ ನೋಡಿ.